ಆತನ ಕೆಲಸದಲ್ಲಿ ಧ್ಯಾನದಲ್ಲಿ ಇರಬೇಕಂತ ಹೇಳ್ತಾರೆ ಪ್ರಿಯರೇ. ಇರೋಣವಾ? ಕೇಳಿ ಬಿಟ್ಬಿಡೋಣವಾ? ಈ ಮೂರು ದಿನ ಆತ್ಮಿಕವಾದಂಥ ಆಹಾರವನ್ನು ಕೊಟ್ಟಿದ್ದಾರೆ ದೇವರು, ಇವತ್ತು ಕೇಳಿದ್ವಿ, ಆಮೇಲೆ ಬಿಟ್ಬಿಡೋಣ ಅಂತೀರಾ? ಇಲ್ಲ ಪ್ರಿಯರೇ, ಕೇಳಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಪ್ರತಿ ಅಂದರೆ ಸಭೆ ಸಭೆ ಅಭಿವೃದ್ಧಿ ಮಾಡೋದಕ್ಕೆ ಆತ್ಮಿಕವಾಗಿ ಬೆಳಿಬೇಕು. ನೀವು ಆತ್ಮಿಕವಾಗಿ ಬೆಳಿಬೇಕಾದರೆ ಪ್ರತಿನಿತ್ಯ ವಾಕ್ಯದಲ್ಲಿ ವಾಕ್ಯದ ಧ್ಯಾನ. ನಿಮ್ಮ ಕೈಯಲ್ಲಿ ಎಲ್ಲ ಎಲ್ಲರ ಕೈಯಲ್ಲಿ ಬೈಬಲ್ ಇದೆಯಾ? ಬೈಬಲ್ ಇಲ್ಲ ಅಂತಂದರೆ ಒಂದು ತರಿಸ್ಕೊಳ್ಳಿ, ನಿಮ್ಮ ಸೇವಕ ಕೇಳಿ ತರಿಸ್ಕೊಳ್ಳಿ. ಓಕೆ, ಬೈಬಲ್ ಮಾತ್ರ ಪಕ್ಕಾ ಇರಬೇಕು, ಪ್ರತಿನಿತ್ಯ ಧ್ಯಾನಿಸಬೇಕು. ಯಾಕೆಂದರೆ ಮೂರು ಹೊತ್ತು ಇದಕ್ಕೆ ಈ ಶರೀರಕ್ಕೆ ಊಟ ಹಾಕ್ಕೊಡ್ತಿದ್ದೀವಲ್ಲ, ಮತ್ತು ಆತ್ಮಕ್ಕೆ ಎಷ್ಟು ಹೊತ್ತು ಊಟ ಕೊಡ್ತಾ ಇದ್ದೀವಿ? ಶರೀರಕ್ಕೆ ಪ್ರತಿನಿತ್ಯ ಊಟ ಇದೆ, ಆಮೇಲೆ ಮಧ್ಯ ಮಧ್ಯದಲ್ಲಿ ಟೀ ಇರುತ್ತೆ, ಕಾಫಿ ಇರುತ್ತೆ, ಆಮೇಲೆ ಸ್ನ್ಯಾಕ್ಸ್ ಇರುತ್ತೆ, ಬ್ರೇಕ್ಫಾಸ್ಟ್ ಇರುತ್ತೆ, ಎಲ್ಲ ಇರುತ್ತೆ. ಆತ್ಮಕ್ಕೆ ಏನಿದೆ? ಏನಾದ್ರು ಕೊಟ್ಟಿದ್ದೀರಾ? ಆತ್ಮಕ್ಕೆ ಕೊಡುವಂಥದ್ದೇ ಈ ಆಹಾರ, ದೇವ್ರ ವಾಕ್ಯ. ದೇವ್ರ ವಾಕ್ಯ ಕೇಳುವುದರಿಂದ ಆತ್ಮ ಬಲ ಹೊಂದುತ್ತೆ, ದೃಢವಾಗಿ ನಿಲ್ಲುತ್ತೆ, ದೇವರ ಸೇವೆಯಲ್ಲಿರ್ತೀವಿ, ಸತ್ತ ಮೇಲೆ ನಿತ್ಯ ಜೀವನ ಪಡ್ಕೊಳ್ತೀವಿ. ಪಡ್ಕೊಳ್ಬೇಕಾದ್ರೆ ಮಾರ್ಗ ಇದೆ. ಓಕೆ, ಎಲ್ಲರೂ ಎದ್ದು ನಿಂತ್ಕೊಳ್ಳಿ, ಚಿಕ್ಕದಾಗಿ ಪ್ರಾರ್ಥನೆ ಮಾಡಿ ನಾನು ಮುಗಿಸ್ತೇನೆ. ಸರ್ವವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂತಹ ಸರ್ವಶಕ್ತನಾದ ನಮ್ಮ ತಂದೆಯಾದ ದೇವರೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ತಂದೆ, ಯೌವನ ಕಾಲದಲ್ಲಿದ್ದಂಥ ಮಕ್ಕಳು ಹೇಗೆ ಬದುಕಬೇಕು ಅಂತೇಳಿ ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದೀನಿ ತಂದೆ. ಎಲ್ಲ ಮಕ್ಕಳನ್ನು ಆಶೀರ್ವದಿಸಿ, ಎಲ್ಲರನ್ನು ಬಲಪಡಿಸಿ. ಈ ಕಾಡುವದೆಂಬ ಗ್ರಾಮದಲ್ಲಿ ತಂದೆಯಾದ ದೇವರೇ, ಮೆಥೋಡಿಸ್ಟ್ ಚರ್ಚ್ ಸಭೆಯವರು, ಯುವಕರು, ಯುವತಿಯರು, ಹಿರಿಯರು ಎಲ್ಲರೂ ಒಗ್ಗಟ್ಟಾಗಿ ಏಕ ಮನಸ್ಸಿನಿಂದ ಒಳ್ಳೆಯ ಅಭಿಪ್ರಾಯದಿಂದ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಅನೇಕರಿಗೆ ಸುವಾರ್ತೆಯನ್ನು ತಿಳಿಸಬೇಕು, ಆತ್ಮೀಯರೆಲ್ಲರೂ ಬಲ ಹೊಂದಬೇಕು, ಒಳ್ಳೆ ರೀತಿಯಿಂದ ಜೀವಿಸಬೇಕು ಅಂತೇಳಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅದು ಕೂಡ ತಂದೆ ನಿಮ್ಮ ಕೃಪೆ, ನಿಮ್ಮ ಆಶೀರ್ವಾದದ ಮೂಲಕ ತಂದೆ, ಅದಕ್ಕೆ ನಿಮಗೆ ಸ್ತೋತ್ರಗಳು ತಂದೆ. ಇಲ್ಲಿ ಬೆಳಿಗ್ಗೆಯಿಂದ ಇಷ್ಟು ತನಕ ತಂದೆಯಾದ ದೇವರೇ, ಹಾಡಿನ ಮೂಲಕ ನಿಮ್ಮ ಮಕ್ಕಳು ಘನಪಡಿಸಿದ್ದಾರೆ, ನಿಮ್ಮನ್ನು ಮಹಿಮೆ ಪಡಿಸಿದ್ದಾರೆ, ಹಾಡಿನಲ್ಲಿ ಕೂಡ ಸುವಾರ್ತೆಯನ್ನು ಪರಿಚಯ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಿಮ್ಮ ವಾಕ್ಯಗಳನ್ನು ಮಾತನಾಡೋದಕ್ಕೆ ಕೂಡ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀರಾ. ಇದು ಕೂಡ ತಂದೆ ಸದ್ವಿನಿಯೋಗ ಮಾಡಿಕೊಂಡಿದ್ದೀವಿ. ಎಲ್ಲರೂ ನಿಮ್ಮ ಮಕ್ಕಳು ಕೇಳಿದ್ದಾರೆ, ಕೇಳಿರುವಂಥ ಎಲ್ಲ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ ಈ ಗ್ರಾಮದಲ್ಲಿದ್ದಂಥ ಹಿರಿಯರನ್ನು, ಅಧಿಕಾರಿಗಳನ್ನು, ಸೇವಕರನ್ನು, ಯವನಸ್ಥರನ್ನು, ಯುವತಿಯರನ್ನು, ಯುವಕರನ್ನು, ಚಿಕ್ಕ ಮಕ್ಕಳನ್ನು ಎಲ್ಲರನ್ನೂ ಹೆಸರು ಹೆಸರುಗಳಿಂದ ಆಶೀರ್ವದಿಸಿ ಎಲ್ಲರ ಮಧ್ಯದಲ್ಲಿ ಸಮಾಧಾನ ಸಂತೋಷವನ್ನು ದಯಪಾಲಿಸಿ ಪ್ರತಿ ಕುಟುಂಬದಲ್ಲಿ ನೆಮ್ಮದಿ, ಶಾಂತಿ, ಸಮಾಧಾನವನ್ನು ಅನುಗ್ರಹಿಸಿ ಸಾಯಂಕಾಲ ನಡೆಯುವಂಥ ಕೂಟವನ್ನು ಅದ್ಭುತ ರೀತಿಯಲ್ಲಿ ನಡೆಸಿ ತಂದೆ, ಎಲ್ಲರೂ ಬರುವಂತೆ ಸಹಾಯ ಮಾಡಿ ತಂದೆ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ಧನ್ಯವಾದಗಳು.
ಒಳ್ಳೆ ವಾಕ್ಯಕ್ಕಾಗಿ ದೇವರಿಗೆ ಸ್ತೋತ್ರ. ಯಾಕಂದರೆ ನಾವು ಒಂದೇ ವಾಕ್ಯ ಒಂದೇ ಸರ್ ಇಮಾನುಯಲ್ ಪಾಸ್ಟರ್ ಹೇಳದ್ ಹೇಳಿದ ಮುಖ್ಯಕರ ಬಂದೆ ಮತ್ತು ನೀವೆಲ್ಲ ಕೇಳಬೇಕಂತ ಆಸೆಯಿಂದ ಸರಿ ಕೊಟ್ಟಿದ್ದು. ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಕೊಟ್ಟಿದ್ದಕ್ಕಾಗಿ ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ವಂದನೆ ಸಲ್ಲಿಸ್ತಾರೆ. ಯಾಕಂದರೆ ನಿಮ್ಮ ಅನೇಕ ಜನರಿಗೆ ಹಸಿವೆ ಆಗಿರಬೇಕು, ಅನೇಕ ಜನರಿಗೆ ಸ್ವಲ್ಪ ಕಷ್ಟ ಆಗಿರಬೇಕು, ದಯವಿಟ್ಟು ಕ್ಷಮಿಸಬೇಕೆಂಬುದಾಗಿ ತಮ್ಮಲ್ಲಿ ವಿನಂತಿಸ್ತೇವೆ ಸರ್. ಯಾಕಂದರೆ ಇವತ್ತೊಂದು ಒಳ್ಳೆ ವಾಕ್ಯ, ಯಾಕಂದರೆ ದೇವ್ರ ವಾಕ್ಯ ಹೇಳದ ಮನುಷ್ಯನ ಆಯುಷ್ಕಾಲವು ಹುಲ್ಲಿನಂತೆ ಎಂಬುದಾಗಿ, ಮನುಷ್ಯನ ಆಯುಷ್ಕಾಲವು ಹನಿ ನೀರಿಗೆ ಸಮಾನ ಎಂಬುದಾಗಿ. ಯಾವಾಗ ನಮ್ಮ ಜೀವ ಹೋಗ್ತದೋ, ನಾವು ಯಾವ ನಮ್ಮ ಜೀವನ ಈ ಲೋಕದ ಯಾತ್ರೆ ಬಿಡ್ತೀವೋ ಗೊತ್ತಿಲ್ಲ. ಆದರೆ ನಿನ್ನ ಯೌವನ ಕಾಲದಲ್ಲಿ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು ಎಂಬುದಾಗಿ. ಈ ಲೋಕದಲ್ಲಿ ಏನು ಮಾಡಿದ್ರು ಶಾಶ್ವತ ಶಾಶ್ವತ ಅಲ್ಲ ಪ್ರಿಯರೇ. ಒಂದಿನ ಈ ಲೋಕ ಯಾತ್ರೆ ಬಿಡ್ತೇವೆ ನಾವು. ಏನಂತ ಇನ್ನೊಂದು ಮಾತಾಡ್ತಾ, ಶರಣರ ಕೂಡ ಮರಣದಲ್ಲಿ ನೋಡ್ರಿ ಎಂಬುದಾಗಿ. ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಿ ಎಂಬುದಾಗಿ ಪ್ರಾಮುಖ್ಯ. ನೀವು ರಕ್ಷಣೆ ಹೊಂದಿ ಪಾಪದ ಬಿಡುಗಡೆ ಹೊಂದಿ ಲೋಕದಾಗಿ ಒಳ್ಳೆ ರೀತಿಯಲ್ಲಿ ಜೀವಿಸಿದ್ರೆ, ದೇವರು ಭಯಭಕ್ತಿ ಜೀವಿಸದೆ ಆದರೆ ನಿಮ್ಮೊಂದು ಪರಲೋಕ ರಾಜ್ಯದಲ್ಲಿ ಒಂದು ಸ್ವರ್ಗ ಒಂದು ಸ್ಥಾನ ಇದೆ. ಈ ಲೋಕದಲ್ಲಿ ನಿಮ್ಮ ಜೀವನ ಲೋಕದಲ್ಲಿ ಬೇಕಾಗಿ ಜೀವನ ಜೀವನ ಮಾಡಿದ್ರೆ ವ್ಯರ್ಥವಾದ. ನೀವು ಒಂದಿನ ಇಲ್ಲೂ ಕೂಡ ತಪ್ಪು ತಕ್ಲಿಪಿ, ಅಲ್ಲೂ ಕೂಡ ತಕ್ಲಿಪಿ. ಅದ ಕಡೆಯಿಂದ ಪ್ರಿಯರೇ, ಯಾಕಂದ್ರೆ ನಿನ್ನ ಯೌವನ ಕಾಲದಲ್ಲಿ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು ಎಂಬುದಾಗಿ ಅನೇಕ ದೇವರ ಸ್ಪಷ್ಟವಾಗಿ ಸರ್ ಹೇಳಿದಾರೆ ಹೇಳಿ ಹೇಳಿದ್ದಾರೆ. ಯಾಕಂದ್ರೆ ಆ ಮಾತುಗಳಲ್ಲಿ ನಿಮ್ಮ ಹೃದಯದಲ್ಲಿ ಇಟ್ಕೊಳ್ಬೇಕು ಪ್ರಿಯರೇ. ಸುಮ್ಮನೆ ಬ ಬಂದು ಹೋಗೋದಲ್ಲ. ಯಾಕಂದ್ರೆ ಈ ನಾವು ಈ ಈ ಕೂಟಕ್ಕೆ ಬೇಕಾದ್ರೆ ನಾವು ಅನೇಕ ನಮ್ಮ ಕಾಡುವ ಸಭೆಯಲ್ಲಿ ಯವನಸ್ ಹಾಳಾಗ್ತದೆ ಎಂಬುದಾಗ ನಾವು ಯೋಚನೆ ಮಾಡಿಕ್ಕಿದ್ದೆವು. ಸುಮ್ಮನೆ ನಾವು ಇಕ್ಕಿಲ್ಲ. ಯಾಕಂದ್ರೆ ನಾವು ಏನೇ ನಾವು ನಾವು ಕಾಟಾಚಾರಕ್ಕಾಗಿ ಇಕ್ಕಿಲ್ಲ ನಾವು. ಮತ್ತು ನಾಳೆ ಒಂದು ಉಪವಾಸ ಪ್ರಾರ್ಥನೆ ಇದೆ, ಉಪವಾಸ ಮಹಿಳೆಯರ ಕೂಟ ಮಾಡಿದೆ, ಉಪವಾಸ ಪ್ರಾರ್ಥನೆ ಹಾಕಿದೆವು ನಾವು. ಸುಮ್ಮನೆ ಕಾಟ ಅನೇಕ ಜನರು ಪಾ ಹೆಣ್ಮಕ್ಳು ಯಾವ ರೀತಿ ಇರಬೇಕೆಂಬುದಾಗಿ ದೇವ್ರ ವಾಕ್ಯದಲ್ಲಿ ದೇವ್ರ ವಾಕ್ಯದ ಮೂಲಕವಾಗಿ ಅವ್ರಿಗೆ ನಿಮಗೆ ಗೊತ್ತಾಗಲಿ ಎಂಬುದಾಗಿ ನಾವು ಇಕ್ಕಿದೆವು. ಇವೆಲ್ಲ ಇಕ್ಕಿ ನಾವು ಸುಮ್ಮ ಸುಮ್ಮನೆ ಇದು ಮಾಡಿಲ್ಲ. ಅದ ಕಡೆ ದಯಮಾಡಿ ತಾವೆಲ್ಲರೂ ನಾಳೆ ವಿಶೇಷವಾಗಿ ನಾಳೆ ಒಂದು ಮಹಿಳೆಯರ ಕೂಟ ಇದೆ, ಉಪವಾಸ ಪ್ರಾರ್ಥನೆ. ದಯವಿಟ್ಟು ಇಕ್ಕರದ ಇಕ್ಕರದ ಕ್ಯಾನ್ಸಲ್ ಆದ್ರೆ ಕೆಲಸ ಮಾಡಿ. ಯಾಕಂದ್ರೆ ದಯವಿಟ್ಟು ಬರ್ಬೇಕು, ಎಲ್ಲರೂ ಬರ್ಬೇಕು. ಎಲ್ಲರ ಮನೇಲಿ ಕೆಲಸ ಅದು ಕೆಲಸ ಎಲ್ಲ ಜಲ್ದಿ ಮುಗಿಸ್ಕೊಂಡು ದಯವಿಟ್ಟು ಬರ್ಬೇಕೆಂಬುದಾಗಿ ತಮ್ಮಲ್ಲಿ ವಿನಂತಿಸ್ತೇವೆ. ಮಾತ್ರವಲ್ಲದೆ ನಮ್ಮ ಸಾಯಂಕಾಲ ಕೂಡ ಇರ್ತದೆ, ಎರಡು ಮೆಸೇಜ್ ಇರ್ತದೆ, ಸರ್ದು ಮತ್ತು ಇಮಾನುಯಲ್ ಸರ್ ಇಬ್ಬರದ್ದು ಇರ್ತದೆ. ಆ ಕಾರಣದಾಗಿ ದಯವಿಟ್ಟು ತಾವೆಲ್ಲರೂ ನೀವು ನೀವು ಬಂದಿರ ಬಂದಿರಂಥ ಪ್ರತಿಯೊಬ್ಬರು ನಿಮ್ಮ ಯಾರಿರ್ತಾರೆ ಅವ್ರಿಗೂ ಕೂಡ ಹೇಳಬೇಕೆಂಬುದಾಗಿ ತಮ್ಮಲ್ಲಿ ವಿನಂತಿಸ್ತೇವೆ. ಮತ್ತು ಅನೇಕ ಜನರಿಗೆ ನಿಮ್ಮ ಸಂಬಂಧಿಕರಿಗೆ, ನೆಂಟರಿಷ್ಟರಿಗೆ ಮತ್ತು ಯವನಸ್ಥ ಮಕ್ಕಳು ಯಾರೇ ಇದ್ದರೆ ದಯವಿಟ್ಟು ಅವ್ರು ಕರ್ಕೊಂಡ್ಬರ್ಬೇಕೆಂಬುದಾಗಿ ತಮ್ಮಲ್ಲಿ ವಿನಂತಿಸ್ತೇವೆ. ಮಾತ್ರವಲ್ಲದೆ ದಯವಿಟ್ಟು ಮತ್ತೊಂದು ಸಾರಿ ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವ್ರ ದೇವ್ರ ಸ್ತೋತ್ರ. ಮತ್ತು ಸರಿಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆ ಸಲ್ಲಿಸ್ತೇ ಸಲ್ಲಿಸ್ತೇವೆ. ಮತ್ತು ಮತ್ತೊಂದು ವಿಶೇಷವಾಗಿ ನಮ್ಮ ಮಧ್ಯದಲ್ಲಿ ಸಿಸ್ಟರ್ ಬಂದಿದ್ದಾರೆ, ರಾತ್ರಿ ಕೂಡ ಬಂದಿದ್ದಾರೆ. ಅವರು ಕೂಡ ನಮ್ಮ ಸಭೆಯ ವತಿಯಿಂದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಸಲ್ಲಿಸ್ತೇವೆ. ಮತ್ತು ಮಾತ್ರ ದಯವಿಟ್ಟು ಯಾರಾದ್ರೂ ಹೊಸರು ಬಂದಿದ್ದಾದ್ರೆ ದಯವಿಟ್ಟು ಅವರು ಕೂಡ ವಂದನೆ ಸಲ್ಲಿಸ್ತೇವೆ. ಮತ್ತು ದಯವಿಟ್ಟು ಯಾರಾದ್ರೂ ಕಾಣಿಕೆ ಹಾಕಿಲ್ಲ ಅಂದ್ರೆ ದಯವಿಟ್ಟು ಕಾಣಿಕೆ ಹಾಕಬೇಕೆಂಬುದಾಗಿ ತಮ್ಮಲ್ಲಿ ವಿನಂತಿಸ್ತೇವೆ. ನಾವು ಕೊನೆಯದಾಗಿ ಪಾಸ್ಟರ್ ಅರ್ಜುನ್ ಅರ್ಜುನ್ ಪಾಸ್ಟರ್ ಮೂಲಕವಾಗಿ ಕಾಣಿಕೆ ಮತ್ತು ಕೊನೆ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಕೇಳ್ತೇವೆ. ಮತ್ತು ಅದೇ ರೀತಿಯಾಗಿ ಅಂತ್ಯ ಆಶೀರ್ವಾದ ಪಾಸ್ಟರ್ ಮಾರ್ಕ್ ಸರ್ ಕೊಡಬೇಕೆಂಬುದಾಗಿ ಕೇಳ್ತೇವೆ.
ಪ್ರಾರ್ಥನೆ ಮಾಡೋಣ. ಪರಲೋಕ ಭೂಲೋಕವನ್ನು ಆಳುವಂತಹ ಸರ್ವ ಶಕ್ತನಾದ ದೇವರೇ, ಯೇಸುವೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಅನಂತ ಸ್ತುತಿ, ಸ್ತೋತ್ರ, ಮಹಿಮೆ, ಘನವು ಇಲ್ಲಿವರೆಗೆ ನಡೆಸಿದಿ, ಮುಂದೆ ಕೂಡ ನಡೆಸು ಸ್ವಾಮಿ. ನಾವು ಬಲಹೀನರು, ನೀನು ಸರ್ವಶಕ್ತನಾದ ದೇವರು. ಹಾಗಾಗಿ ಕರ್ತ, ನಮಗೆ ಈ ಲೋಕದಲ್ಲಿ ಕಾಣದಿರುವಂತಹ ಅನೇಕ ಶಕ್ತಿಗಳು ನಮ್ಮನ್ನು ಕುಂದಿಸಿ ನಿಮ್ಮಿಂದ ದೂರಪಡಿಸುವಂಥವುಗಳಾಗಿವೆ. ಆದರೂ ಕೂಡ ನಿಮ್ಮ ಪ್ರೀತಿಯಿಂದ ಅಗಲಿಸುವುದಕ್ಕೆ ಈ ಲೋಕದಲ್ಲಿ ಯಾರಿಗೂ ಶಕ್ತಿ ಇಲ್ಲ ಸ್ವಾಮಿ. ನಿಮ್ಮ ಬಲದಲ್ಲಿ ನಮ್ಮನ್ನು ನಡೆಸಿದಕ್ಕಾಗಿ ಸ್ತೋತ್ರ, ನಿಮ್ಮ ವಾಕ್ಯ ನಮ್ಮನ್ನು ಸೃಷ್ಟಿ ಮಾಡಿದಕ್ಕಾಗಿ ಸ್ತೋತ್ರ, ನಿಮ್ಮ ವಾಕ್ಯ ನಮ್ಮನ್ನು ಜನ್ಮಿಸಿದಕ್ಕಾಗಿ ಸ್ತೋತ್ರ. ಕರ್ತನೆ, ನಾವೆಲ್ಲರೂ ನಿನ್ನವರಾಗಿ ನಿನ್ನವರಾಗಲಿಕ್ಕೆ ನೀನು ಸಹಾಯ ಮಾಡು. ಈ ಗ್ರಾಮವನ್ನ, ಸಭೆಯನ್ನ, ಸಭಿಕರನ್ನ, ಓಣಿಯನ್ನ, ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಎಲ್ಲ ಆತ್ಮಗಳ ಒಡೆಯನೇ ನಿನಗೆ ಸ್ತೋತ್ರವಾಗಲಿ. ಕೊಟ್ಟಂತೆ ದೈವಿಕವಾದ ಕಾಣಿಕೆ ಕೂಡ ಆಶೀರ್ವಾದ ಮಾಡು ಸ್ವಾಮಿ. ಕರ್ತನೆ, ಯಾವ ಬುಕ್ಸದಿಂದ ಅದನ್ನು ಸಂತಾನದಲ್ಲಿ ತಂದು ಕೊಟ್ಟಿದ್ದಾರು ಕರ್ತನೆ, ಸಂತೋಷವಾಗಿ ಕೊಡೋರ ಮೇಲೆ ದೇವ್ರಿಗೆ ಪ್ರೀತಿ ಉಂಟು ಎಂಬುದಾಗಿ ನೀನು ಹೇಳಿದಿ ಕರ್ತ. ಹಾಗಾಗಿ ನಾವೆಲ್ಲರೂ ಸಂತೋಷದಿಂದ ಸ್ವಾಮಿ ನಿನ್ನ ಸೇವೆ ಮಾಡ್ಲಿಕ್ಕೆ ಸಹಾಯ ಮಾಡು. ಮೂರು ದಿನ ನಡೆಯುವಂಥ ಈ ಕರ್ತನೆ ಈ ಆರಾಧನೆ ಕೂಟವನ್ನ ನೀನೇ ಮಹಿಮೆಂದ್ಕೊಳ್ಬೇಕಾಗಿ ನಾವು ಪ್ರಾರ್ಥಿಸ್ತೇವೆ ರಕ್ಷಕ. ಹೌದು ಸ್ವಾಮಿ, ಇಲ್ಲಿ ಆಡಳಿತ ಮಾಡುವಂತ ಎಲ್ಲ ದುರಾತ್ಮಕಾರ ಶಕ್ತಿಗಳು ಯೇಸುವಿನ ನಾಮದಲ್ಲಿ ಎಲ್ಲವೂ ಲಯವಾಗಿ ಹೋಗ್ಲಿ ಕರ್ತನೆ. ಪ್ರತಿಯೊಂದು ಕುಟುಂಬ, ಪ್ರತಿಯೊಂದು ನಿನ್ನ ಮಕ್ಕಳು ನಿನ್ನ ಸೇವೆ ಸಲ್ಲಿಸುವ ಹಾಗೆ, ನಿನ್ನ ರಾಜ್ಯ ಕಟ್ಟುವ ಹಾಗೆ ನೀನು ಸಹಾಯ ಮಾಡಿ ಬಂದಂತ ಸೇವಕರಿಗೋಸ್ಕರ ಪ್ರಾರ್ಥಿಸ್ತೇವೆ. ಮತ್ತು ನಮ್ಮೆಲ್ಲ ನಿನ್ನ ಕೈಗೆ ಒಪ್ಪಿಸಿಕೊಡ್ತಾ ಇದ್ದೇವೆ. ಮತ್ತು ರಾತ್ರಿ ನಡೆಯುವಂತಹ ಆರಾಧನೆ, ನಾಳೆ ನಡೆಯುವಂತಹ ಆರಾಧನೆ, ಹೀಗೆ ಕರ್ತನೆ ನಿನಗೆ ಮಹಿಮೆ ಆಗುವ ರೀತಿಯಲ್ಲಿ ನಡೆಸಿ ಎಲ್ಲರ ಮೂಲಕವಾಗಿ ಮಹಿಮೆ ಹೊಂದ್ಕೊಳ್ಬೇಕು ಪ್ರಾರ್ಥಿಸುತ್ತಾ ಯೇಸು ಕ್ರಿಸ್ತನ ಜೀವವುಳ್ಳ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ಪರಲೋಕದ ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧೆಂದು ಎಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಹೊತ್ತು ದಯಪಾಲಿಸಿಕೊಡು. ನಮಗೆ ತಪ್ಪು ಮಾಡಿದರೆ ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ನೀನು ಕ್ಷಮಿಸು. ನಮ್ಮನ್ನು ಶೋಧನೆಗೆ ಸೇರಿಸದೆ ಕೇಡಿನಿಂದ ತಪ್ಪಿಸು. ಯಾಕಂದರೆ ರಾಜ್ಯವು, ಬಲವು, ಮಹಿಮೆಯು ಸದಾಕಾಲ ನಿನ್ನವೇ ಸ್ವಾಮಿ, ಆಮೇನ್. ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನ ಕೃಪೆಯು, ತಂದೆಯಾದ ದೇವರ ಪ್ರೀತಿ, ಪವಿತ್ರಾತ್ಮನ ಐಕ್ಯತೆ, ಅನ್ಯೋನ್ಯತೆ, ಸಹವಾಸವು ಈಗಲೂ ಯಾವಾಗಲೂ ಇಲ್ಲಿ ಕೂಡಿ ಬಂದಿರತಕ್ಕಂಥ ಭಕ್ತರೊಂದಿಗೂ, ಸಹೋದರರೊಂದಿಗೂ, ಸಹೋದರಿಯರೊಂದಿಗೂ ಮತ್ತು ಪಾಸ್ಟರೊಂದಿಗೂ ಸದಾಕಾಲಕ್ಕೂ ನೆಲೆಗೊಂಡಿರಲಿ ಸ್ವಾಮಿ, ಆಮೇನ್. ಜೈ ಕ್ರಿಸ್ತ್.